ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ತಿರುಮಲ ಕ್ಷೇತ್ರದ ಬಗ್ಗೆ ಕೆಲವು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. Om namo venkatesaya. Venkateshwara ಹೆಸರಿನ ಅರ್ಥವೇನು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಪಾಪಗಳ ನಾಶಕ. ಯಾವ ರಾಜ್ಯದಲ್ಲಿದೆ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ದೇವಾಲಯವು? ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಶ್ರೀ ವೆಂಕಟೇಶ್ವರ ಸ್ವಾಮಿಯು ಯಾವ ದೇವರ ಅವತಾರವು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಶ್ರೀ ವಿಷ್ಣುವಿನ ಅವತಾರ. ಯಾವ ಬೆಟ್ಟದ ಮೇಲೆ ಶ್ರೀ ವೆಂಕಟೇಶ್ವರ ಸ್ವಾಮಿಯು ದೇವಾಲಯ ಇರುವುದು? ಸರಿಯಾದ ಉತ್ತರ ತಿರುಮಲ ಬೆಟ್ಟ. ಶ್ರೀನಿವಾಸ ಹೆಸರಿನ ಅರ್ಥವೇನು? ಸರಿಯಾದ ಉತ್ತರ ಶ್ರೀಲಕ್ಷ್ಮಿ ವಾಸಿಸುವ ಸ್ಥಳ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ತಾಯಿಯ ಹೆಸರೇನು? ಸರಿಯಾದ ಉತ್ತರ ವಕುಳದೇವಿ. ಶ್ರೀನಿವಾಸ ಪದ್ಮಾವತಿ ಕಲ್ಯಾಣವಾದ ಸ್ಥಳ ಯಾವುದು? ಸರಿಯಾದ ಉತ್ತರ ನಾರಾಯಣವನಂ. ಪದ್ಮಾವತಿ ಹೆಸರಿನ ಅರ್ಥವೇನು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಲಕ್ಷ್ಮೀ ದೇವತೆ. ವೆಂಕಟೇಶ್ವರ ಸ್ವಾಮಿಯು ವಾಹನ ಯಾವುದು? ಸರಿಯಾದ ಉತ್ತರ ಗರುಡ. ವೆಂಕಟೇಶ್ವರ ಸ್ವಾಮಿಯ ಪ್ರಿಯವಾದ ವಾರ ಯಾವುದು? ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸ್ಬೋದು. ಸರಿಯಾದ ಉತ್ತರ ಶನಿವಾರ. ಶ್ರೀ ವೆಂಕಟೇಶ್ವರ ಸ್ವಾಮಿಯು ಪದ್ಮಾವತಿ ದೇವಿಯನ್ನು ಕಲ್ಯಾಣವಾಗಲು ಯಾರ ಬಳಿ ಸಾಲವನ್ನು ಪಡೆದನು? ಸರಿಯಾದ ಉತ್ತರ ಕುಬೇರನ ಬಳಿ. ನಾವು ತಿರುಮಲಕ್ಕೆ ಹೋದಾಗ ಮೊದಲು ಯಾರ ದರ್ಶನ ಮಾಡಿದ ನಂತರ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆಯಬೇಕು? ಸರಿಯಾದ ಉತ್ತರ ವರಹ ಸ್ವಾಮಿ.
ತಿರುಮಲ ಕ್ಷೇತ್ರದ ಮೂಲ ಹೆಸರೇನು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆದಿವರಾಹ ಕ್ಷೇತ್ರ. ತಿರುಮಲ ಕ್ಷೇತ್ರದ 7 ಬೆಟ್ಟಗಳ ಹೆಸರುಗಳೇನು? ಸರಿಯಾದ ಉತ್ತರ ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ. ಪದ್ಮಾವತಿ ದೇವಿಯ ತಂದೆ ತಾಯಿ ಯಾರು? ಸರಿಯಾದ ಉತ್ತರ ತಂದೆ ಆಕಾಶರಾಜ, ತಾಯಿ ಧರಣಿ ದೇವಿ. ವಕುಳದೇವಿ ಪೂರ್ವಜನ್ಮದ ಹೆಸರೇನು? ಸರಿಯಾದ ಉತ್ತರ ಯಶೋಧಾದೇವಿ. ವೆಂಕಟೇಶ್ವರ ಸ್ವಾಮಿಗೆ ಶುಕ್ರವಾರ ನಡೆಯುವ ಅಭಿಷೇಕ ಯಾವುದು? ಸರಿಯಾದ ಉತ್ತರ ಅರಿಶಿಣ ಅಭಿಷೇಕ. ವೆಂಕಟೇಶ್ವರ ಸ್ವಾಮಿಗೆ ಶುಕ್ರವಾರ ಯಾವ ನೈವೇದ್ಯವನ್ನು ಸಮರ್ಪಿಸಲಾಗುತ್ತದೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಬೆಣ್ಣೆ ನೈವೇದ್ಯ. ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಯಾವ ವಾರ ಅಷ್ಟದಳ ಪದ್ಮಾರಾಧನಾ ಪೂಜೆಯನ್ನು ಮಾಡಲಾಗುತ್ತದೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಮಂಗಳವಾರ. ಯಾವ ಪುಷ್ಪದಿಂದ ಅಷ್ಟದಳ ಪಾದ ಪದ್ಮಾರಾಧನ ಮಾಡಲಾಗುತ್ತದೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಬಂಗಾರ ಕಮಲದಿಂದ ಅಷ್ಟದಳ ಪಾದ ಪದ್ಮಾರಾಧನೆ ಮಾಡುತ್ತಾರೆ. ಎಷ್ಟು ಬಂಗಾರ ಕಮಲದಿಂದ ಅಷ್ಟದಳ ಪಾದ ಪುಷ್ಪಾರಾಧನೆ ಮಾಡುತ್ತಾರೆ? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ 108 ಬಂಗಾರ ಕಮಲದಿಂದ ಅಷ್ಟದಳ ಪಾದ ಪದ್ಮಾರಾಧನೆ ಮಾಡುತ್ತಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಶ್ರೀನಿವಾಸ ಎಂದು ಮೊಟ್ಟ ಮೊದಲು ಯಾರು ಕರೆದರು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ವಕುಳಾದೇವಿ. ಯಾವ ಎರಡು ಮಾರ್ಗದಿಂದ ಪಾದಯಾತ್ರೆಯ ಮೂಲಕ ತಿರುಪತಿಯಿಂದ ತಿರುಮಲವನ್ನು ತಲುಪಬಹುದು? ಸರಿಯಾದ ಉತ್ತರ ಅಲ್ಪರಿ ಮಾರ್ಗ, ಶ್ರೀವಾರು ಮೆಟ್ಟಲು ಮಾರ್ಗ. ಅಲ್ಪಿರಿ ಮಾರ್ಗದಲ್ಲಿ ಎಷ್ಟು ಮೆಟ್ಟಲುಗಳಿವೆ? ಸರಿಯಾದ ಉತ್ತರ 3550 ಮೆಟ್ಟಲುಗಳಿವೆ, 12 ಕಿಲೋಮೀಟರ್ಗಳು. ಶ್ರೀವಾರು ಮೆಟ್ಟಲು ಮಾರ್ಗದಲ್ಲಿ ಎಷ್ಟು ಮೆಟ್ಟಲುಗಳಿವೆ? ಸರಿಯಾದ ಉತ್ತರ 2388 ಮೆಟ್ಟಿಲುಗಳಿವೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಮೊಟ್ಟ ಮೊದಲು ಯಾರು ಗೋವಿಂದ ಎಂದು ಕರೆದರು? ಸರಿಯಾದ ಉತ್ತರ ಅಗಸ್ತ್ಯ ಮುನಿಗಳು. ಈ ಚಿತ್ರದಲ್ಲಿ ಕಾಣಿಸುತ್ತಿರುವ ಮಂಟಪದ ಹೆಸರೇನು? ಸರಿಯಾದ ಉತ್ತರ ಗೊಲ್ಲ ಮಂಟಪ. ತಿರುಮಲ ಕ್ಷೇತ್ರದಲ್ಲಿ ನೋಡಲೇಬೇಕಾದ ಕೆಲವು ಪ್ರಮುಖ ಸ್ಥಳಗಳು ಯಾವುವು? ಸರಿಯಾದ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಶ್ರೀವಾರು ಪಾದಾಲು, ಪಾಪ ವಿನಾಶಂ, ಆಕಾಶಗಂಗಾ, ಜಪಾಲಿ, ಶ್ರೀ ವೆಂಕಟೇಶ್ವರ ಮ್ಯೂಸಿಯಂ, ಶೈಲತೀರ್ಥಂ, ವರಾಹಸ್ವಾಮಿ ದೇವಾಲಯ. Om namo venkatesaya. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.